ನಾವು ಇದು ಹೆಚ್ಚು ಕಡಿಮೆ ಇದು ಒಂದು 60-61ನೇ ಇಸ್ವಿಲಿ ನಾವು ಈ ಊರಿಗೆ ಬಂದಲ್ಲಿ ಹಿಂದೆ ಸಾಗರ ತಾಲೂಕಿನಲ್ಲೂ ಇದೇ ವೃತ್ತಿನೇ ಮಾಡ್ಕೊಬಂದವ್ರು ನಮ್ಮ ಒಳಗಡೆ ಜನ. ಇದು ಕಬ್ಬು ಬೆಲ್ಲಕ್ಕೆ ಆಗಿ ಇದನ್ನು ಬೆಳ್ಕೊಂಡಿರೋಂಥದ್ದು. ಇದು ಸಕ್ಕರೆ ತಯಾರು ಮಾಡೋದಲ್ಲ, ಇದು ಬೆಲ್ಲದ್ದು. ಇದು ಹೆಚ್ಚು ಕಡಿಮೆ ಒಂದು 60-65 ವರ್ಷದಿಂದ ನಾವು ನಮ್ಮ ತಂದೆಯರೆಲ್ಲ ಇದೇ ಊರಿಗೆ ಬಂದು ಇಲ್ಲಿ ಕಬ್ಬು ಬೆಳೆದು ವರ್ಷಕ್ಕೆ ತುಂಬ ಎಷ್ಟು ಬೇಗ ಬೆಲ್ಲ ಬೇಕೋ ಅಷ್ಟನ್ನು ಬೆಳ್ಕೊಂಡು ನಮ್ಮ ಮನೆ ಖರ್ಚಿಗೆ ಮಾಡ್ಕೊಳ್ತಿದ್ವಿ. ಇತ್ತಿತ್ತಲಾಗೆ ಏನಪ್ಪ ಅಂತಂದರೆ ಸಿಟಿ ಹತ್ತಿರ ಇರೋದ್ರಿಂದ ಬೇಡಿಕೆ ಜಾಸ್ತಿ ಐತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಕಬ್ಬನ್ನು ಬೆಳೆದು ನ್ಯಾಚುರಲ್ ಬೆಲ್ಲ ಅಂದರೆ ಇದು ಯಾವುದೇ ಕೆಮಿಕಲ್ಸು, ಸುಣ್ಣ, ಗೊಬ್ಬರ ಯಾವುದು ಹಾಕೋದಿಲ್ಲ. ಅದಕ್ಕಾಗಿ ಇದಕ್ಕೆ ಸಿಟಿ ಹತ್ತಿರ ಇರೋದ್ರಿಂದ ಬೇಡಿಕೆ ಜಾಸ್ತಿ ಇದೆ. ಹಾಗಾಗಿ ಈ ಬೆಲ್ಲನ ತಯಾರು ಮಾಡ್ತಾಯಿದ್ದೀವಿ. ಇದಕ್ಕೆ ತಯಾರು ಮಾಡೋದಕ್ಕೆ ನಮಗೆ ಬೇಕಾದಂಥ ಸಾಮಗ್ರಿಗಳು ಏನಪ್ಪ ಅಂದರೆ ಕ್ರಿಸರನ್ನು ನಾವು ಬಾಡಿಗೆ ತಗೊಳ್ತೀವಿ. ಹಾಗೆ ಕಬ್ಬು ಬೆಳೆದು ಒಂದು ವರ್ಷ ಕಬ್ಬು ಬೆಳವಣಿಗೆ ಮಾಡ್ತೀವಿ. ಬೆಳವಣಿಗೆ ಮಾಡಿದ ತಕ್ಷಣ ಅದು ಕಟಾವಿಗೆ ಬಂದಂಥ ಸಂದರ್ಭ ನಮ್ಗೆ ಗೊತ್ತಾಗುತ್ತೆ. ಆ ಮೂಮೆಂಟಲ್ಲಿ ನಾವು ಆ ಕ್ರಿಸರ್ ಓನರಿಗೆ ಫೋನ್ ಮಾಡಿ ತಿಳ್ಕೊಳ್ತೀವಿ, ನಮಗೆ ಈಗ ಬಾಡಿಗೆಗೆ ಕ್ರಿಸರ್ ಬೇಕು, ನಮಗೆ ಬೆಲ್ಲ ರೆಡಿ ಮಾಡೋಕ್ಕೆ ಕಬ್ಬು ರೆಡಿಯಾಗಿದೆ ಅಂತ ಹೂಡ್ತೀವಿ. ಒಲೆ ಹೂಡ್ಕೊಂಡು ಕ್ರಿಸರ್ ಹೂಡ್ಕೊಂಡು ಒಬ್ಬರ ಸರದಿ ಪ್ರಕಾರ, ಅಂದರೆ ಇವತ್ತು ಒಬ್ರದಾದರೆ ನಾಳೆ ಮತ್ತೊಬ್ಬರು, ಹೀಗೆ ಸರದಿ ಪ್ರಕಾರನೇ ನಾವು ಒಬ್ರು ಹಿಂದ್ಗಡೆ ಒಬ್ರು ಹಿಂದ್ಗಡೆನೇ ನಾವು ಕಬ್ಬನ್ನು ಇಲ್ಲಿಗೆ ಸರಬರಾಜು ಮಾಡ್ತೀವಿ. ಅದಾದ ತಕ್ಷಣವೇ ಒಬ್ರದ ಬೆಲ್ಲ ಈಗ ಇಳಿದ ತಕ್ಷಣ ನಾವು ಒಬ್ಬೊಬ್ರು ಮಾಡೋಕ್ಕಾಗಲ್ಲ. ನಮ್ಮ ಎಲ್ಲರೂ ನಮ್ಮ ಈ ಬೆಳೆಗಾರರೆಲ್ಲ ಸೇರ್ಕೊಂಡು 4-5 ಜನ ಒಂದೊಂದು ಗ್ರೂಪ್ ಮಾಡ್ಕೊಳ್ತೀವಿ. ಗ್ರೂಪ್ ಮಾಡಿಕೊಂಡು ಅಂಗಡಿ ಬೆಲ್ಲಕ್ಕೂ ನಮಗೂ ವ್ಯತ್ಯಾಸ ಏನಪ್ಪ ಅಂತ ಅಂದರೆ, ಅಂಗಡಿ ಬೆಲ್ಲ ಈಗ ಹೆಚ್ಚಿನ ಪಕ್ಷ ನಮ್ಮ ತಾಲೂಕಿನಲ್ಲಿ, ಭದ್ರಾವತಿ ತಾಲೂಕಿನಲ್ಲಿ ಜಾಸ್ತಿ ಬೆಳೆಯೋದಿದೆ ಅಂಗಡಿ ಹಾಕೋಂಥ ಬೆಲ್ಲ RMCಗೆ. ಅವ್ರೇನು ಮಾಡ್ತಾರೆ ಅಂದರೆ ಯೂರಿಯಾ ಹಾಕ್ತಾರೆ, ಸುಣ್ಣ ಹಾಕ್ತಾರೆ, ಸೋಡಾ ಹಾಕ್ತಾರೆ, ಆಮೇಲೆ ಇನ್ನು ಯಾವುದಾವ್ದು ಕೆಮಿಕಲ್ಸ್ ಹಾಕ್ತಾರೆ. ಅದಕ್ಕೆ ನಾವು ಇದು ಯಾವುದೂ ಹಾಕೋದಿಲ್ಲ. ನಾವು ಹಾಕ್ಬೇಕಾದ್ದು ಅನ್ನೋದೇನಿಲ್ಲ. ನಾವು ಏನು ಈಗ ನಾವು ಇಲ್ಲಿ ಈ ಹುಟ್ಟಿದೆಯಲ್ಲ, ಹುಟ್ಟು ತೋರಿಸ್ತಾ ಇದೀವಲ್ಲ, ಅಲ್ಲಿ ನಾವು ಮೇಲ್ಗಡೆ ಗೊಬ್ಬರ ತೆಗಿತೀವಲ್ಲ, ಅದನ್ನು ಸಂಪೂರ್ಣವಾಗಿ ತೆಗೆದ್ಬಿಟ್ವಿ ಅಂದರೆ ನಮ್ಗೆ ಯಾವುದೇ ಅಂಥ ಕೆಮಿಕಲ್ಸ್ ಬೇಕಾಗಿಲ್ಲ ಅದಕ್ಕೆ. ಹಾಗಾಗಿ ನಮಗೆ ಯಾವುದೇ ಕೆಮಿಕಲ್ಸ್ ಬೇಡ. ಯಾಕೆಂದರೆ ಇದು ಶುಗರು ಇದ್ದರೂ ಇದು ತಿನ್ನೋಕ್ಕೆ ಯಾವುದೇ ಆದಂಥ ಒಂದು ಪ್ರಾಬ್ಲಮ್ ಇಲ್ಲ. ಆಮೇಲೆ 108 ಕಾಯಿಲೆಗೂ ಇದು ಒಳ್ಳೆ ಮೆಡಿಷನ್ ಇದ್ದಂಗೆ. ಬರೀ ಬೆಲ್ಲ ಅಂತ ಒಂದು ಟೀಗಾಗೆ ಬೆಳೀತೀವಿ ಅಂತ ಅಲ್ಲ, ಬೆಲ್ಲ ನೀರು ಕುಡಿಬೋದು. ಬೆಲ್ಲ ನೀರು ಕುಡಿದಾಗ ರಕ್ತ ಉತ್ಪತ್ತಿ ಆಗುತ್ತೆ. ಇವೆಲ್ಲವೂ ಇದರಿಂದ ಸುಮಾರು ಒಂದು ಅನುಕೂಲ ರೈತರಿಗಿದೆ.
ಕಬ್ಬಿನಿಂದ ಹಾಲು ತೆಗೆದು ಹಾಲಿನಿಂದ ಬೆಲ್ಲ ಮಾಡಿ ಬೆಲ್ಲವನ್ನು ಮನೆಗೆ ತಗೊಂಡು ಹೋಗಲಿಕ್ಕೆ ಒಂದು ಕೊಪ್ಪರಿಗೆ ಹೆಚ್ಚು ಕಡಿಮೆ 4ರಿಂದ 5 ಗಂಟೆ ಟೈಮ್ ಬೇಕಿದಕ್ಕೆ. ಈ ಹೆಚ್ಚು ಕಡಿಮೆ ಈ ಬೆಲ್ಲವನ್ನು ನಾವು 1ರಿಂದ 1.5 ವರ್ಷ ನಾವು ಕ್ಲೀನಾಗಿ ಇಟ್ಕೋಬೇಕು. ಅದಕ್ಕೆ ನಾವು ಯಾವ ರೀತಿಯ ಕಲುಷಿತವಾದಂಥ ನಮ್ಮ ಕೈ ಹಾಕೋದಾಗಲಿ ಅಥವಾ ಗಾಳಿಗೆ ಅದನ್ನು ತೆರೆದಿಡೋದಾಗಲಿ ಆ ರೀತಿ ಮಾಡೋದ್ರಿಂದ ಬೆಲ್ಲ ಬೇಗ ಬೂಸ್ಟ್ ಆಗುತ್ತೆ. ಈ ಬೆಲ್ಲವನ್ನು ತಿನ್ನೋದ್ರಿಂದ ಟೋಟಲಾಗಿ ಹೇಳ್ಬೇಕು ಅಂದರೆ ನಮ್ಮ ಆರೋಗ್ಯಕ್ಕೆ 100ಕ್ಕೆ 100 ಒಳ್ಳೆಯದೇ. ಈ ಕಾಲದಲ್ಲಿ ನಮಗೆ ಅಂಗಡಿಗೆ ನಾವು ಬೆಲ್ಲವನ್ನು ಕೊಳ್ಳಿಕ್ಕೆ ಹೋದರೆ ಅದರಲ್ಲಿ ಏನೇನೋ ರಾಸಾಯನಿಕ ಪದಾರ್ಥಗಳನ್ನೆಲ್ಲ ಅದಕ್ಕೆ ಕಲಬೆರಕೆ ಮಾಡಿ ಇದು ಆರ್ಗ್ಯಾನಿಕ್ ಬೆಲ್ಲ ಅಂತೇಳಿ ನಮ್ಗೆ ಮೋಸ ಮಾಡೋ ಕಾಲನೇ ಈಗ 100ಕ್ಕೆ 99 ಭಾಗ. ಇಲ್ಲಿ ನಮ್ಗೆ ಯಾರು ಮೋಸ ಮಾಡೋದಿಲ್ಲ, ಏನಿಲ್ಲ. ನಮಗೆ ಬೇಕಾದಂಥ ಬೆಲ್ಲವನ್ನು ನಾವು ಒಂದು ವರ್ಷ ರೀತಿಯಲ್ಲಿ ಒಂದು ವರ್ಷದ ಸಮಯದಲ್ಲಿ ಕಬ್ಬು ಬೆಳೆಸಿ ನಾವೇ ನಮ್ಮ ಕಣ್ಣೆದುರಿಗೆ ನಾವು ಬೆಲ್ಲವನ್ನು ಮಾಡ್ಕೊಳ್ತೀವಿ. ಅದಕ್ಕೆ ನಾವೆಲ್ಲೂ ಮೋಸ ಹೋಗಲ್ಲ. ಅದಕ್ಕಾಗಿ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ.
ಈ ಆಲೆಮನೆ ಅಂದರೆ ಕೋಣದಲ್ಲಿ ತಿರ್ಸ್ಕೊಂಡು ಕಣೆ ಅಂತ ಇತ್ತು ಮೊದಲೇ ಮಾಡೋರು. ಈ ಕಣೆ ಅಂದರೆ ಈ ಕೋಣನ ಕಟ್ಟಿಕೊಂಡು ತಿರ್ಸಿ ಅರ್ದು ಮಾಡೋಂಥದ್ದು ನಮ್ಮ ಅಪ್ಪರ ಅಜ್ಜನ ಕಾಲದಿಂದ ನಡೀತಿತ್ತು. ಈಗೇನಪ್ಪ ಅಂದರೆ ಈಗಿನ ಇದು ಪ್ರಕೃತಿ ಇದಕ್ಕೆ ಮಿಷಿನರಿಗಳು ಬಂದು ಈಗ ಹೆಚ್ಚು ಕಡಿಮೆ ಆದರೆ ನಮಗೆ ಅರಿಲಿಕ್ಕೆ, ಕಬ್ಬನ್ನು ಅರಿಲಿಕ್ಕೆ 1 ಗಂಟೆ ಬೇಕಾಗುತ್ತೆ 2 ಡ್ರಮ್ಮಿಗೆ. ಆದ ನಂತರ 3ರಿಂದ 4 ಗಂಟೆ ಬೆಲ್ಲ ಬೇಯಿಸ್ಲಿಕ್ಕೆ ಬೇಕು. ಆ ಮಡ್ಡಿಯನ್ನು ಕ್ಲೀನಾಗೆಲ್ಲ ತಕ್ಕೊಂಡು ಸ್ವಚ್ಛವಾಗಿ ಮಾಡ್ಕೊತೀವಿ ನಾವು. ಇದು ಏನಪ್ಪ ಅಂದರೆ ಯಾವುದೇ ಕೆಮಿಕಲ್ಸನ್ನು ಹಾಕೋದಿಲ್ಲ. ಇದರಲ್ಲೆಲ್ಲ ಏನಪ್ಪ ಅಂದರೆ ಕೊಬ್ಬರಿನೇ ಒಂದು ಸ್ವಲ್ಪ ಹಾಕ್ತೀವಿ ಅಷ್ಟೇ, ಅದು ಶುದ್ಧಾಗಿ ಇರಲಿ ಅಂತ ಹೇಳಿ. ಒಂದು ವರ್ಷ ತನಕ ಇರುತ್ತೆ ಬೆಲ್ಲ, ಶುದ್ಧವಾಗಿ ಮಾಡ್ಕೊತೀವಿ. ಈಗ ಏನಪ್ಪ ಅಂದರೆ ಮುಂದಿನ ಜನ್ರೇಷನಲ್ಲಿ ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ ಎಲ್ಲ ಗೊತ್ತಿಲ್ಲ. ನಮ್ಮ ಅಪ್ಪರು ಇದನ್ನು ನಾವು ಉಳ್ಸ್ಕೊಂಡು ಬಂದಿದ್ದೀವಿ. ಇಲ್ಲಿ ಎಲ್ಲ ವರ್ಗದವರು ಕೂಡ ಇದನ್ನು ಮಾಡ್ತೀವಿ. ಒಂದು 2 ವರ್ಷ ಹಿಂದೆ ಎಲ್ಲ ಕಡಿಮೆ ಪ್ರಮಾಣದಲ್ಲಿತ್ತು. ಈಗ ಹೆಚ್ಚು ಕಡಿಮೆ 100ರಿಂದ 150 ಮನೆಯವರು ಕಬ್ಬನ್ನು ಹಾಕ್ತೀವಿ. ಬೆಳ್ಕೊಂಡು ತಿನ್ನೋ ಅಷ್ಟು ಮಾಡ್ಕೊಂಡು ಕೆಲವರಿಗೆ ಮಾರೋ ಅಷ್ಟು ಕೂಡ ಮಾಡ್ಕೊತಾರೆ.